ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಇವತ್ತಿನ ಸಂಚಿಕೆಯಲ್ಲಿ nina jote nanna kate ಧಾರಾವಾಹಿದು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಸಂಚಿಕೆಯ ಶುರುವಿನಲ್ಲಿ ಈ ಕಡೆ ajit ದೇವಯಾನಿ ಹತ್ರ ಕಾಲಿಟ್ಕೊಂಡು ಕ್ಷಮೆ ಕೇಳ್ತಾ ಇರ್ತಾನೆ. ಏನಕ್ಕೆ ಅಂದರೆ ಈ bumi ಮಾತಿಗೆ ಕಟ್ಬಿದ್ದು ಎಲ್ಲರ ಮುಂದೆ ಕ್ಷಮೆ ಕೇಳ್ತಾ ಇರ್ತಾನೆ. ಅತ್ತೆ, ನನ್ನಿಂದ ತಪ್ಪಾಗಿ ಏನಾದರೂ ಗೊತ್ತೇ ಗೊತ್ತಿಲ್ಲದೇ ಒಂದು ತಪ್ಪಾಗಿದ್ದರೆ ಕ್ಷಮಿಸ್ಬಿಡಿ ಅಂತ ಹೇಳ್ತಾನೆ. ನಿಮ್ಮ ಮನಸ್ಸಿಗೆ ಏನಾದರೂ ನೋವು ಮಾಡಿದರೆ ನನ್ನನ್ನು ಕ್ಷಮಿಸ್ಬಿಡಿ ಅತ್ತೆ ಅಂತ ಕೇಳ್ಕೊತಾ ಇರ್ತಾನೆ. ಆಗ ದೇವಯಾನಿ, ಮಗನೇ ನೀನು ನೊಂದ್ಕೋಬೇಡ, ನೀನು ನನ್ನ ಮಗ ಇದ್ದಾಗೆ. ಮಗ ಯಾವುದೇ ತಪ್ಪು ಮಾಡಿದರೂ ಅಮ್ಮ ಶಿಕ್ಷೆ ಕೊಡೋದು ಸಾಧ್ಯನಾ ಅಂತ ದೇವಯಾನಿ ಹೇಳ್ತಾಳೆ. ಮತ್ತು ಇಲ್ಲ ಕಂದ, ನಿಮ್ಮನ್ನೆಲ್ಲ ಬಿಟ್ಟು ನಾನು ಎಲ್ಲೂ ಆಚೆ ಹೋಗೋಲ್ಲ, ಇದೇ ಮನೆಯಲ್ಲಿ ಎಲ್ಲರ ಜೊತೆ ಇರ್ತೀನಿ ಅಂತ ದೇವಯಾನಿ ಹೇಳ್ತಾಳೆ. ಆಗ ajit ಹೇಳ್ತಾನೆ, ಅತ್ತೆ ನೀವು ನಿಜ ಹೇಳ್ತಿದ್ದೀರಾ? ಈ ಮಾತಿನಿಂದ ನನಗೆ ತುಂಬಾ ಖುಷಿ ಆಗ್ತಿದೆ ಅತ್ತೆ ಎಂದು ajit ಹೇಳ್ತಾನೆ. ಹಾಗೆ ಮನೆಯವರೆಲ್ಲರೂ ಮುತ್ತಲೂ ಕೂಡ ತುಂಬಾ ಸಂತೋಷ ಆಗ್ತಿದೆ ಅತ್ತೆ, ನೀವು ಈ ಮಾತಿನಿಂದ ಎಲ್ಲರೂ ಎಷ್ಟು ಖುಷಿ ಪಡ್ತಿದ್ದಾರೆ ನೋಡಿ ಅಂತ ajit ಹೇಳ್ತಾನೆ. ಹಾಗೆ ಮನೆಯವರೆಲ್ಲರೂ ಮುತ್ತಲೂ ಕೂಡ ತುಂಬಾ ಖುಷಿಯಾಗಿರುತ್ತೆ. ಆಗ ದೇವಯಾನಿ ಬಾ ಮಗನೇ ಅಂತ ಹೇಳಿ ಕರೀತಾಳೆ ಅಪ್ಕೊಳ್ಳೋದಕ್ಕೆ ಅಂತ ಹೇಳಿ. ajit ಕೂಡ ಮನೆಯವರೆಲ್ಲರೆದ್ರಿಗೂ ಅಪ್ಕೊಳ್ಳೋದಕ್ಕೆ ಹೋಗ್ತಾನೆ. ಯಾಕಂದರೆ ಮನೆಯವರಿಗೆ ನೋವಾಗಬಾರ್ದು ಅಂತ ajit ಕೂಡ ಕ್ಷಮೆ ಕೇಳಿಬಿಟ್ಟು ದೇವಯಾನಿನ ತಪ್ಕೊಳ್ತಾನೆ. ಯಾಕಂದರೆ ajitಗೆ ಗೊತ್ತಿರುತ್ತೆ ದೇವಯಾನಿ ಏನು ಮಾಡ್ತಿದ್ದಾರೆ ನಾಟಕ ಅಂತ ಹೇಳ್ಬಿಟ್ಟು. ಹಾಗೆ ಈ ಕೇಸಲ್ಲಿ ನಾನು ಗೆಲ್ಲೇಬೇಕು ಅಂತ ಹೇಳಿ ಎಲ್ಲರ ಮುಂದೆ ನಾಟಕ ಆಡ್ತಾ ಇರ್ತಾನೆ. ajit ದೇವಯಾನಿಯವ್ರನ್ನ ತಪ್ಕೊಬಿಟ್ಟು ಹಿಂದೆ ಮುಖನ ಒಂಥರ ಮಾಡ್ಕೊಂಡಿರ್ತಾನೆ. ನಾನು ಈ ಕೇಸಲ್ಲಿ ಏನೇ ಆಗಲಿ ನನ್ನ ಛಲನ ಬಿಡಬಾರ್ದು ಅಂತ ಹೇಳಿ ajit ಅನ್ಕೊತಾ ಇರ್ತಾನೆ. ದೇವಯಾನಿಗೆ ತುಂಬಾ ಖುಷಿಯಾಗುತ್ತೆ ajit ಕ್ಷಮೆ ಕೇಳಿದ್ರಿಂದ. ಆದರೂ ajit ಪರವಾಗಿಲ್ಲ ಅಂದ್ಕೊಂಡು ಎಲ್ಲರ ಮುಂದೆ ಕ್ಷಮೆ ಕೇಳಿಬಿಟ್ಟು ನಗ್ನಗ್ತಾ ಇರ್ತಾ ಇರ್ತಾನೆ. ಆಗ ದೇವಯಾನಿ ajitನ ಕೈ ಹಿಡ್ಕೊಂಡು ಕ್ಷಮೆ ಕೇಳಿದ್ದಕ್ಕೆ ತುಂಬ thanks ಮಗನೇ, ನನ್ನನ್ನು ನಂಬಿ ನೀನು ಕ್ಷಮೆ ಕೇಳಿದೀಯಲ್ಲ ನನ್ನ ಹತ್ರ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆಗ ajit ಬಿಟ್ಟು ಬಂದುಬಿಟ್ಟು, ಇರಲಿ ಅತ್ತೆ, ನಂದೇ ತಪ್ಪಿರೋದು, ಕ್ಷಮಿಸ್ಬಿಡಿ ಅಂತ ಹೇಳಿ ajit ಕ್ಷಮೆ ಕೇಳ್ತಾನೆ.
ಹಾಗೆ ಭೂಮಿ ಹತ್ರ ಬಂದು, ನಿನ್ನಿಂದನೇ ನಾನು ಕ್ಷಮೆ ಕೇಳೋಕ್ಕೆ ಸಾಧ್ಯ ಆಗಿದ್ದು, ನಾನಿಲ್ಲಂದರೆ ಕ್ಷಮೆನೇ ಕೇಳ್ತಾ ಇರಲಿಲ್ಲ ಅಂತ ಹೇಳಿ ajit ಭೂಮಿ ಹತ್ರ ವಾದ ಮಾಡ್ತಾ ಇರ್ತಾನೆ. ಆಗ ಭೂಮಿ ಹೇಳ್ತಾಳೆ, ಇರಲಿ ಬಿಡಿ ಸಾಹೇಬ್ರೆ, ಕ್ಷಮೆ ಕೇಳೋದ್ರಲ್ಲಿ ತಪ್ಪೇನಿಲ್ಲ ಅಂತ ಹೇಳಿ ಭೂಮಿ ಹೇಳ್ತಾಳೆ. ಆಗ ajit ಹೇಳ್ತಾನೆ, ಇಲ್ಲ ಭೂಮಿ, ಸತ್ಯಣ್ಣ ಹೇಳಿದ್ದು ದೇವಯಾನಿ ಅತ್ತೆ ಮೇಲೆ ಅನುಮಾನ ಪಟ್ಟಿದ್ದು ನಿಜಾನೇ ಅಂತ ಅನಿಸುತ್ತೆ. ನಾನು ಈ ಕೇಸಲ್ಲಿ ಗೆಲ್ಲೇಬೇಕು, ಯಾವುದೇ ಥರ ಸೋಲನ್ನು ಒಪ್ಕೋಬಾರ್ದು ಅಂತ ajit ಭೂಮಿ ಹತ್ರ ಹಠ ಮಾಡ್ತಾ ಇರ್ತಾನೆ. ಆಗ ಸತ್ಯಣ್ಣ ಹೇಳಿದ್ದು ಎಲ್ಲ ಅಜಿತ್ಗೆ ನೆನಪಾಗುತ್ತೆ. ಈ ಕೇಸನ್ನು ಬಿಡಬೇಡ ajit ಅಂತ ಹೇಳಿ ಸತ್ಯಣ್ಣ ಹೇಳಿರ್ತಾನೆ. ಆಗ ಭೂಮಿ, ಹೌದು ಸಾಹೇಬ್ರೆ, ನೀವು ಕ್ಷಮೆ ಕೇಳಿದ್ರಲ್ಲಿ ತಪ್ಪೇನಿಲ್ಲ, ಈ ಕೇಸನ್ನು ಅಷ್ಟೇ ನೀವು ಬಲವಾಗಿ ಇಟ್ಕೊಂಡು ವಿಚಾರಿಸಿ ಅಂತ ಭೂಮಿ ಹೇಳ್ತಾಳೆ. ಆಗ ajit ಹೇಳ್ತಾನೆ, ಸರಿ ಭೂಮಿ, ಇದೇ ಥರ ನಾನು ಮಾಡ್ತೀನಿ ಅಂತ ajit ಹೇಳ್ತಾನೆ. ಆಗ ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ಈ ಕಡೆ ಶ್ರವಣ್ ಬಂದುಬಿಟ್ಟು ಇವತ್ತಿಂದ ನಾನು ಲಾಯರಾಗಿ ಜಾಯ್ನ್ ಆಗಬೇಕು ಅಂತ ಹೇಳಿ ಎಲ್ಲ ಪ್ರಿಪೇರ್ ಆಗ್ತಾ ಇರ್ತಾನೆ. ಆಗ ಭೂಮಿಗೆ ಯಾವುದೇ ಥರ ಸಂದರ್ಭ ಬಂದರೂ ನಾನು ಈ ಕೇಸನ್ನು ಗೆಲ್ಲೋದಲ್ಲೇ ಬಿಡೋದಿಲ್ಲ ಭೂಮಿ ಅಂತ ಹೇಳ್ತಾನೆ. ನಿನ್ನನ್ನು ನೀರಿಗೆ ತಳ್ಳಿದವರು ಯಾರು ಅಂತ ನನಗೆ ಗೊತ್ತಾಗಲೇಬೇಕು, ಯಾಕಂದರೆ ಸಿ ಸಿ ಟಿ ವಿ ಫುಟೇಜಲ್ಲಿ ಸತ್ಯ ಏನು ಅಂತ ಬಯಲಾಗ್ತಿದೆ. ಆದರೆ ಅತ್ತೆಯವರು ಆ ಸತ್ಯನ ಒಪ್ಕೊಳ್ಳೋಕ್ಕೆ ಮುಂದೆ ಇಲ್ಲ. ಆದರೆ ನಾನು ಈ ಕೇಸನ್ನು ಗೆಲ್ಲೋದಕ್ಕೆ ಬಿಡೋದೇ ಇಲ್ಲ, ಗೆಲ್ಲದಲೇ ಅಂತ ajit ಹೇಳ್ತಾ ಇರ್ತಾನೆ. ಅಷ್ಟರಲ್ಲಿ ಶ್ರವಣ್ ಲಾಯರಾಗಿ ಬಂದಿರ್ತಾನೆ. ಎಲ್ಲರಿಗೂ ಆಶ್ಚರ್ಯ ಆಗುತ್ತೆ ಶ್ರವಣ್ಣ ನೋಡಿಬಿಟ್ಟು. ಅಜ್ಜಿಗೆ ತುಂಬಾ ಖುಷಿ ಆಗ್ತಿರುತ್ತೆ, ಹಾಗೆ ಸಂಗೀತಂಗೆ ತುಂಬಾ ಆಶ್ಚರ್ಯ ಆಗುತ್ತೆ. ಆಗ ಭೂಮಿ ಎಲ್ಲರೂ ಕೂಡ ಆಶ್ಚರ್ಯದಿಂದ ನೋಡ್ತಾ ಇರ್ತಾರೆ, ಅಪ್ಪ ಮಗಳು ಯಾವ ರೀತಿ ಇದ್ದಾರೆ ಅಂತ ನೀವೇ ನೋಡ್ತಾ ಇರ್ಬೋದು. ಶ್ರವಣ್ ಕೂಡ ಲಾಯರಾಗಿ ಬರ್ತಾನೆ. ಆಗ ಮನೆಯವರೆಲ್ರಿಗೂ ತುಂಬಾ ಖುಷಿ ಆಗುತ್ತೆ, ಒಂದು ಕಡೆಯಿಂದ ಒಂದು ಕಡೆಯಿಂದ ಶಾಕ್ ಆದಂಗೆ ಆಗುತ್ತೆ. ಆಗ ಶ್ರವಣ್ ನಾನು ಇವತ್ತಿಂದ ಲಾಯರಾಗಿ ಅಪಾಯಿಂಟ್ ಆಗ್ತಾಯಿದ್ದೀನಿ ಅಂತ ಹೇಳ್ತಾನೆ. ಆಗ ಅಜಿತು ಕೂಡ ತುಂಬಾ ಖುಷಿಯಾಗುತ್ತೆ. ಭೂಮಿ ತುಂಬಾ ಶಾಕಿಂದ ನೋಡ್ತಾ ಇರ್ತಾಳೆ. ನಾನು ಭೂಮಿ ಒಳ್ಳೇದಾಗಲಿ ಸಾಹೇಬ್ರೆ, ನಿಮ್ಮ ಕೇಸಲ್ಲಿ ಎಲ್ಲ ಜಯ ಸಿಗಲಿ ಅಂತ ಹೇಳ್ತಾಳೆ. ಆಗ ಶ್ರವಣ್ ಹೇಳ್ತಾನೆ, ನಾನು ಈ ಯಾವ ಕೇಸ್ ತೊಗೊತಿದ್ದೀನಿ ಅಂತಂದರೆ ನಿಮ್ಮಮ್ಮಂದೇ ಮೊದಲನೇ ಕೇಸ್ ಅಂತ ಹೇಳ್ತಾನೆ. ಆಗ ಭೂಮಿಗೂ ಕೂಡ ಶಾಕ್ ಆಗುತ್ತೆ. ಇವತ್ತಿನ ಸಂಚಿಕೆ ಈ ಥರ ಇರುತ್ತೆ. ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಈ ಸಂಚಿಕೆನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.